Hello ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 2ರಿಂದ 6 ಡಿಸೆಂಬರ್ 2024ರ Current Affairs ಅನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಳೆದ 23 ತಿಂಗಳ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ ಅವೈಲೇಬಲ್ ಇದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಪೇಯ್ಡ್ PDF ನೋಟ್ಸ್ಗಳನ್ನ ಪಡ್ಕೋಬಹುದು. ಹಾಗೆ ನಮ್ಮ ಹತ್ರ RRB, PSI, PC ಮತ್ತು PDO exam ಗ್ರೂಪ್ಗಳು ಕೂಡ ಅವೈಲೇಬಲ್ ಇದೆ. ಆಸಕ್ತರು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಇತ್ತೀಚೆಗೆ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಗಳಾಗಿ ಕೆಳಕಂಡ ಯಾರು ನೇಮಕಗೊಂಡಿದ್ದಾರೆ? ದೇವೇಂದ್ರ ಫಡ್ನವೀಸ್, ಏಕನಾಥ್ ಶಿಂದೆ, ಅಜಿತ್ ಪವಾರ್, ರಾಜಾ ಠಾಕ್ರೆ. ಸರಿಯಾದ ಉತ್ತರ ದೇವೇಂದ್ರ ಫಡ್ನವೀಸ್ ಅವರು. ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಗಳಾಗಿ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಅವರು ಗುರುವಾರ ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ. ಅವರ ಜೊತೆಯಲ್ಲೇ ಉಪಮುಖ್ಯಮಂತ್ರಿಗಳಾಗಿ ಶಿವಸೇನೆ ಬಣದ ಮುಖ್ಯಸ್ಥರಾದಂಥ ಏಕನಾಥ್ ಶಿಂದೆ ಅವರು ಹಾಗೂ NCP ಮುಖ್ಯಸ್ಥರಾದ ಅಜಿತ್ ಪವಾರ್ ಅವರು ಕೂಡ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ. ಮುಂಬೈನ ಆಜಾದ್ ಮೈದಾನದಲ್ಲಿ ನಡೆದಂಥ ಅದ್ದೂರಿ ಸಮಾರಂಭದಲ್ಲಿ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಸಹಿತ NDA ಒಕ್ಕೂಟದ ಎಲ್ಲ ನಾಯಕರು ಇವರ ಪ್ರಮಾಣ ವಚನದಲ್ಲಿ ಭಾಗವಹಿಸಿದರು. ಇತ್ತೀಚೆಗೆ ನಿಧನ ಹೊಂದಿದ ಮನಚಂದ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? Tennis, cricket, squash, football. ಇದಕ್ಕೆ ಸರಿಯಾದ ಉತ್ತರ ಸ್ಕ್ವಾಶ್ ಆಗಿರುತ್ತೆ. ಸ್ಕ್ವಾಶ್ ಕ್ರೀಡೆಯ ದಂತಕತೆ ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ರಾಜ್ ಮನಚಂದ ಅವರು 79 ವರ್ಷದ ವಯಸ್ಸಿನವರಾಗಿದ್ದರು. ಅವರು ನಿಧನರಾಗಿರ್ತಾರೆ. 77ನೇ ಇಸ್ವಿಯಿಂದ 82ನೇ ಇಸ್ವಿಯವರೆಗೆ ಸತತವಾಗಿ ರಾಷ್ಟ್ರೀಯ ಚಾಂಪಿಯನ್ ಆಗಿದ್ದ ಅವರು ಸರ್ವಿಸಸ್ಗಾಗಿ 11 ಪ್ರಶಸ್ತಿಗಳನ್ನು ಜಯಿಸಿದ್ದಾರೆ. ಭಾರತದ ಸ್ಕ್ವಾಶ್ ಕ್ರೀಡೆಯ ಇತಿಹಾಸದಲ್ಲಿ ಗುರುತಿಸಬಹುದಾದ ದಿಗ್ಗಜ ಆಟಗಾರರಲ್ಲಿ ಅವರು ಪ್ರಮುಖರಾಗಿರ್ತಾರೆ. ತಮ್ಮ 33ನೇ ವಯಸ್ಸಿನಲ್ಲೇ ಮೊದಲ ರಾಷ್ಟ್ರೀಯ ಪ್ರಶಸ್ತಿಯನ್ನು ಅವರು ಗೆದ್ದಿದ್ರು. ಇವರ ಸಾಧನೆಗೆ 1983ರಲ್ಲಿ ಅವರಿಗೆ ಅರ್ಜುನ ಪ್ರಶಸ್ತಿಯನ್ನು ಕೂಡ ನೀಡಲಾಗಿತ್ತು. ಇದನ್ನು ಹೊರತುಪಡಿಸಿ 81ನೇ ಇಸ್ವಿಯಲ್ಲಿ ಕರಾಚಿಯಲ್ಲಿ ನಡೆದಂಥ ಏಷ್ಯನ್ ಟೀಮ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕವನ್ನ ಗೆದ್ದಂಥ ಭಾರತ ತಂಡವನ್ನ ಮುನ್ನಡೆಸಿದ್ರು. 84ರಲ್ಲಿ ಜೋರ್ಡನ್ನಲ್ಲಿ ನಡೆದಂಥ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ 4ನೇ ಸ್ಥಾನವನ್ನು ಗಳಿಸಿದ್ದು ಅವರ ಅತ್ಯುತ್ತಮ ವೈಯಕ್ತಿಕ ಪ್ರದರ್ಶನವಾಗಿತ್ತು. ವಿಶ್ವ ಮಣ್ಣಿನ ದಿನವನ್ನ ಕೆಳಕಂಡ ಯಾವ ದಿನಾಂಕದಂದು ಆಚರಣೆ ಮಾಡುತ್ತೇವೆ? ಡಿಸೆಂಬರ್ 5ನೇ ತಾರೀಕು ವಿಶ್ವ ಮಣ್ಣಿನ ದಿನವನ್ನ ಆಚರಣೆ ಮಾಡುತ್ತೇವೆ. ನಮ್ಮ ಭವಿಷ್ಯವು ಆರೋಗ್ಯಕರವಾದ ಮಣ್ಣಿನ ಮೇಲೆ ಅವಲಂಬಿತವಾಗಿದೆ. ಮಣ್ಣಿಲ್ಲದೆ ಜಗತ್ತಿಗೆ ಆಹಾರ ಭದ್ರತೆ ಯಾವುದೂ ಇರೋದಿಲ್ಲ. ಆಹಾರವಿಲ್ಲದ ಜೀವನ ಕೂಡ ಇರೋದಿಲ್ಲ. ಹೀಗಾಗಿ ಆರೋಗ್ಯಕರ ಸುಸ್ಥಿರ ಮಣ್ಣಿನ ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ತಿಳಿಸೋದಕ್ಕೋಸ್ಕರ ಪ್ರತಿ ವರ್ಷ ಡಿಸೆಂಬರ್ 5 ವಿಶ್ವ ಮಣ್ಣಿನ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಮಣ್ಣು ಭೂಮಿಯ ಮೇಲಿನ ಮಾಂತ್ರಿಕ ವಸ್ತುವಾಗಿದ್ದು ಎಲ್ಲರ ಜೀವನವು ಮಣ್ಣಿನಿಂದ ಪ್ರಾರಂಭವಾಗುತ್ತೆ ಮತ್ತು ಮಣ್ಣಿನಲ್ಲೇ ಕೊನೆಗೊಳ್ಳುತ್ತೆ. ಯುನೈಟೆಡ್ ಸ್ಟೇಟ್ಸ್ನ ಆಹಾರ ಮತ್ತು ಕೃಷಿ ಸಂಸ್ಥೆ ವಿಶ್ವ ಮಣ್ಣಿನ ದಿನವನ್ನು ಔಪಚಾರಿಕವಾಗಿ ಸ್ಥಾಪನೆ ಮಾಡೋದನ್ನು ಬೆಂಬಲಿಸಿತು. ಆರೋಗ್ಯಕರ ಮಣ್ಣಿನ ಮಹತ್ವದ ಕುರಿತು ಜಾಗತಿಕವಾಗಿ ಅರಿವು ಮೂಡಿಸಬೇಕು ಅಂತ ಹೇಳಿ 2013ರಲ್ಲಿ ಆಹಾರ ಮತ್ತು ಕೃಷಿ ಸಂಸ್ಥೆ FAO ಅಂತ ನಾವು ಕರಿತೀವಿ, ಫುಡ್ ಅಂಡ್ ಅಗ್ರಿಕಲ್ಚರಲ್ ಆರ್ಗನೈಸೇಷನ್ ಅಂತ, ಈ ಒಂದು ಸಂಸ್ಥೆ ಸಮ್ಮೇಳನದಲ್ಲಿ ವಿಶ್ವ ಮಣ್ಣಿನ ದಿನವನ್ನ ಸರ್ವಾನುಮತದಿಂದ ಅಂಗೀಕಾರ ಮಾಡ್ತು. 68ನೇ ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಅಂದ್ರೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಧಿಕೃತವಾಗಿ ಇದನ್ನ ಅಳವಡಿಸಿಕೊಳ್ಳಲಾಯಿತು. 2014ರ UN general ಅಸೆಂಬ್ಲಿಯಲ್ಲಿ ಡಿಸೆಂಬರ್ 5ರ ದಿನಾಂಕವನ್ನ ಮೊಟ್ಟ ಮೊದಲನೇ ಬಾರಿಗೆ ಅಧಿಕೃತವಾಗಿ ಘೋಷಣೆ ಮಾಡಿ ಮೊದಲನೇ ಆಚರಣೆಯನ್ನ ಶುರು ಮಾಡಲಾಯಿತು. ಇಷ್ಟು ವಿಶ್ವ ಮಣ್ಣಿನ ದಿನದ ವಿಷಯಗಳಾಗಿತ್ತು. ಮುಂದಿನ ಪ್ರಶ್ನೆ, ಬ್ರಿಟನ್ನ ಪ್ರತಿಷ್ಠಿತ ಪ್ರಶಸ್ತಿಯಾದ ಟರ್ನರ್ ಪ್ರಶಸ್ತಿಗೆ ಭಾಜನರಾಗಿರುವವರನ್ನ ಗುರುತಿಸಿ. ಪ್ರತಿಭಾ ವರ್ಮಾ, ಸ್ಮಿತಾ ದೇವಿ, ಆಲೆನ್ ಮಾರೆನ್, ಜಸ್ಸಿನ್ ಕೌರ್. ಪ್ರಶ್ನೆಗೆ ಸರಿಯಾದ ಉತ್ತರ ಜಸ್ಸಿನ್ ಕೌರ್ ಅವರು. ಗ್ಲಾಸ್ಗೋ ಮೂಲದ ಸ್ಕಾಟಿಷ್ ಸಿಖ್ ಕಲಾವಿದೆಯಾದ ಜಸ್ಸಿನ್ ಕೌರ್ ಅವರು ಬ್ರಿಟನ್ ದೇಶ ನೀಡುವ ಪ್ರತಿಷ್ಠಿತ ಟರ್ನರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕೌರ್ ಅವರು ವೈಯಕ್ತಿಕ, ರಾಜಕೀಯ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನ ದೃಶ್ಯ ಕಲೆಯ ಮೂಲಕ ಅತ್ಯದ್ಭುತವಾಗಿ ಒಂದು ಸೂತ್ರಕ್ಕೆ ಒಳಪಡಿಸಿ ಈ ಮಾಡುವ ಒಂದು ಪ್ರಸ್ತುತಪಡಿಸೋದನ್ನ ಪರಿಗಣಿಸಿ ಈ ಪ್ರಶಸ್ತಿಗೆ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯ ನಗದು ಮೌಲ್ಯ 26,84,000 ಆಗಿರುತ್ತೆ. ಲಂಡನ್ನ ಟೇಟ್ ಬ್ರಿಟನ್ನಲ್ಲಿ ಮಂಗಳವಾರ ರಾತ್ರಿ ನಡೆದಂತಹ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನು ಅವರಿಗೆ ವಿತರಿಸಲಾಗಿದೆ. ಕೌರ್ ಅವರು ಬರೆದ alter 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 ಅಂದ್ರೆ ಬದಲಾವಣೆಯನ್ನು ಸೂಚಿಸುವ ಒಂದು ಕ್ರಿಯಾಪದ ಆಗಿರುತ್ತೆ. ಸೊ ಆಲ್ಟರ್ ಅನ್ನೋ ಒಂದು ದಿನಬಳಕೆ ವಸ್ತುಗಳಿಗೆ ಆನಿಮೇಷನ್ ಮಾಡುವ ಮೂಲಕ ಭಾರತೀಯ ಸಮುದಾಯ ಮತ್ತು ಸಂಸ್ಕೃತಿಯ ಮೌಲ್ಯವನ್ನ ಪ್ರತಿಬಿಂಬಿಸೋದಕ್ಕಾಗಿ ಕೌರ್ ಅವರನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಅಂತ ಅಲ್ಲಿ ತೀರ್ಪುಗಾರರು ಹೇಳಿರ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕು. ಇದಾದ್ಮೇಲೆ ಅಂಧ ಮಹಿಳೆಯರ T20 ವಿಶ್ವಕಪ್ಗೆ ಮಹಿಳೆ ಆತಿಥ್ಯವನ್ನು ವಹಿಸಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಅಂಧ ಮಹಿಳೆಯರ ಪ್ರಥಮ T20 cricket ವಿಶ್ವಕಪ್ ಟೂರ್ನಿಗೆ ಭಾರತ ಆತಿಥ್ಯವನ್ನು ವಹಿಸಲಿದೆ. ಮುಂದಿನ ವರ್ಷ ನಡೆಯಲಿರುವ ಈ ಟೂರ್ನಿಯಲ್ಲಿ ಪಾಕಿಸ್ತಾನ ತಂಡ ಹೈಬ್ರಿಡ್ ಮಾದರಿಯಲ್ಲಿ ತನ್ನ ಪಂದ್ಯಗಳನ್ನು ಆಡುತ್ತೆ. ವಿಶ್ವ ಅಂಧ ಕ್ರಿಕೆಟ್ ಕೌನ್ಸಿಲ್ ವಾರ್ಷಿಕ ಸರ್ವಸದಸ್ಯರ ಸಭೆಯಲ್ಲಿ ಈ ನಿರ್ಧಾರವನ್ನು ಪ್ರಕಟ ಮಾಡಲಾಗಿದೆ. ಅಂಧ ಪುರುಷರ ಕ್ರಿಕೆಟ್ ವಿಶ್ವಕಪ್ ಟೂರ್ನಿಯಿಂದ ಭಾರತ ತಂಡ ಈಚೆಗೆ ಹಿಂದೆ ಸರಿದಿತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ಪಾಕ್ ಮಹಿಳಾ ತಂಡವನ್ನ ಭಾರತಕ್ಕೆ ಕಳಿಸದಿರುವ ನಿರ್ಧಾರವನ್ನ ಆ ದೇಶದ ಮಂಡಳಿಯು ತೆಗೆದುಕೊಂಡಿದೆ. ಭಾರತಕ್ಕೆ ಈ ಟೂರ್ನಿ ಆತಿಥ್ಯ ವಹಿಸಲು ಹೋದ ವರ್ಷವೇ ಅನುಮತಿಯನ್ನು ನೀಡಲಾಗಿದೆ. ಇನ್ನು ಈ ಒಂದು ಭಾರತದ ಅಂಧ ಕ್ರಿಕೆಟ್ ಸಂಸ್ಥೆ ಏನಿದೆ CABI ಅಂತ, ಇದರ ಅಧ್ಯಕ್ಷರು ಯಾರು ಅಂದ್ರೆ GK Mahantesh ಅಂತ ನಿಮಗೆ ಗೊತ್ತಿರಬೇಕು. ಮುಂದಿನ ವರ್ಷ ಇದೇ ಮೊದಲನೇ ಬಾರಿಗೆ ನಡೆಯುವಂತಹ ಅಂಧ ಮಹಿಳೆಯರ ಪ್ರಥಮ T20 cricket ವಿಶ್ವಕಪ್ ಟೂರ್ನಿ ಭಾರತದಲ್ಲಿ ನಡೆಯುತ್ತೆ. ದೇಶದ 57ನೇ ಹುಲಿ ಸಂರಕ್ಷಿತ ವಲಯ ಯಾವ ರಾಜ್ಯದಲ್ಲಿದೆ?
ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಮಧ್ಯಪ್ರದೇಶ. ರತಪಾನಿ. ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ಮಧ್ಯಪ್ರದೇಶದಲ್ಲಿ 8ನೇ ಹಾಗೂ ದೇಶದ 57ನೇ ಹುಲಿ ಸಂರಕ್ಷಿತ ತಾಣವನ್ನ ಘೋಷಿಸಲಾಗಿದೆ. ರೈಸನ್ ಮತ್ತು ರಾಜಧಾನಿ ಭೋಪಾಲ್ ಜಿಲ್ಲೆಗಳಿಗೆ ಹೊಂದಿಕೊಂಡಿರುವ ರತಪಾನಿ ಅರಣ್ಯ ಪ್ರದೇಶವನ್ನ ರಾಷ್ಟ್ರೀಯ ಹುಲಿ ಸಂರಕ್ಷಿತ ವಲಯ ಅಂತ ಮಧ್ಯಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ. ರತಪಾನಿ ಹುಲಿ ಸಂರಕ್ಷಿತ ಪ್ರದೇಶ ಗಡಿಯು ಭೋಪಾಲ್ನಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಸೊ ಓವರಾಲ್ ಆಗಿ ಮಧ್ಯಪ್ರದೇಶದ 8ನೇ ಹಾಗೂ ದೇಶದ 57ನೇ ಹುಲಿ ಸಂರಕ್ಷಿತ ತಾಣ ಅಂತ ಇದನ್ನ ಗುರುತಿಸಬಹುದು. ಈಗ ಭಾರತೀಯ ನೌಕಾಪಡೆಯ ದಿನವನ್ನ ಕೆಳಕಂಡ ಯಾವ ದಿನಾಂಕದಂದು ಆಚರಣೆ ಮಾಡಲಾಗುತ್ತದೆ? ಡಿಸೆಂಬರ್ 4ರಂದು ಆಚರಣೆ ಮಾಡ್ತೀವಿ. ಡಿಸೆಂಬರ್ 4 ಪ್ರತಿ ವರ್ಷ ಭಾರತೀಯ ನೌಕಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. 3 ಕಡೆಗಳಲ್ಲಿ ಸಾಗರವನ್ನೇ ಹೊಂದಿರುವ ಭಾರತೀಯ ನೌಕಾಪಡೆಯ ಅಗತ್ಯ ಎಷ್ಟು ಎಂಬುದನ್ನ ಬಿಡಿಸಿ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಇದರ ಬಗ್ಗೆ ಜನರಿಗೆ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ 1971ರ ಡಿಸೆಂಬರ್ 4ರಂದು ಪಾಕಿಸ್ತಾನಿ ಸೇನೆಯನ್ನ ಹಿಮ್ಮೆಟ್ಟಿಸುವಲ್ಲಿ ಭಾರತೀಯ ನೌಕಾಪಡೆ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಹಾಗಾಗಿ ಡಿಸೆಂಬರ್ 4 ಪ್ರತಿ ವರ್ಷ ನಾವು ಭಾರತೀಯ ನೌಕಾಪಡೆ ದಿನ ಅಂತ ಆಚರಣೆ ಮಾಡ್ತೀವಿ. ಇನ್ನು ಡಿಸೆಂಬರ್ 6 ಮಹಾಪರಿನಿರ್ವಾಣ ದಿನ. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು 1956ರ ಡಿಸೆಂಬರ್ 6ರಂದು ನಿಧನರಾಗಿರ್ತಾರೆ. ಈ ದಿನವನ್ನ ಮಹಾಪರಿನಿರ್ವಾಣ ದಿವಸ ಅಂತ ಆಚರಣೆ ಮಾಡ್ತೀವಿ. ವಿಶ್ವ ಪರಂಪರೆಗಳ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ರಾಜ್ಯದ 4 ಸ್ಥಳಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇದರ ಬಗ್ಗೆ ಕೇಂದ್ರದ ಪ್ರವಾಸೋದ್ಯಮ ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಾತ್ಕಾಲಿಕವಾಗಿ ಪಟ್ಟಿಗೆ ಸೇರಲ್ಪಟ್ಟ ಕರ್ನಾಟಕದ 4 ಸ್ಥಳಗಳು ಯಾವುವು ಅಂದ್ರೆ ದಕ್ಷಿಣ ಸುಲ್ತಾನರ ಸ್ಮಾರಕಗಳು ಮತ್ತು ಕೋಟೆಗಳು, ಶ್ರೀರಂಗಪಟ್ಟಣದ ದ್ವೀಪ ಪಟ್ಟಣದ ಸ್ಮಾರಕಗಳು, ದೇವಾಲಯ ವಾಸ್ತುಶಿಲ್ಪಗಳ ವಿಕಸನ, ಐಹೊಳೆ ಬಾದಾಮಿ ಪಟ್ಟದಕಲ್ಲು ಮತ್ತು ಹಿರೇಬೆಣಕಲ್ಗಳನ್ನ ತಾತ್ಕಾಲಿಕ ಪಟ್ಟಿಗೆ ಸೇರಿಸಲಾಗಿದೆ ಅಂತ ಮಾಹಿತಿಯನ್ನ ಕೊಡಲಾಗಿದೆ. ಇದಿಷ್ಟು ಇಂದಿನ ಪ್ರಚಲಿತ ವಿದ್ಯಮಾನಗಳು. ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದ.